ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಚಂದ್ರಗ್ರಹಣ. ಈ ಒಂದು ಚಂದ್ರಗ್ರಹಣದ ಬಗ್ಗೆ ನಿಮಗೆ ಈ ಎಲ್ಲ ವಿಚಾರಗಳು ಗೊತ್ತಿರಬೇಕು ಮತ್ತು ಆದ ನಂತರ ಏನೇನು ಮಾಡಬೇಕು ಏನಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲೇ ಹೇಳ್ತೀನಿ ನೋಡ್ರಿ. ವರ್ಷದ ಕೊನೆಯ ಚಂದ್ರಗ್ರಹಣ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ಭಾನುವಾರ, ಅಂದರೆ ಈ ದಿವಸ ರಾತ್ರಿ ಸಂಭವಿಸುತ್ತೆ ನೋಡ್ರಿ. ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚರಣೆ ಆಗುತ್ತೆ. ಈ ಬಗ್ಗೆ ಏನಪ್ಪ ಅಂದರೆ ನಾವು ವಿಶೇಷವಾಗಿ ಕಾಳಜಿನ ತಗೋಬೇಕು ಮತ್ತು ಇದಕ್ಕೆ ಸಂಬಂಧಿಸಿದಂಥ ನಿಯಮಗಳನ್ನು ಕೂಡ ನಾವು ಪಾಲಿಸ್ಬೇಕು ನೋಡ್ರಿ. ಈ ಚಂದ್ರಗ್ರಹಣದ ದಿನ ನಾವು ಏನೆಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಮತ್ತು ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ವಿಚಾರಗಳು ನಿಮ್ಮ ಗಮನದಲ್ಲಿ ಇರಲಿ ನೋಡ್ರಿ. ಅವು ಏನೇನಂತ ನೋಡೋಣ. ನಮ್ಮ ಸಂಪ್ರದಾಯದೊಳಗೆ ನೋಡ್ರಿ, ಗ್ರಹಣಗಳನ್ನು ತುಂಬಾ ನಾವು ಮುಖ್ಯ ಅಂತ ಪರಿಗಣಿಸ್ತೀವಿ. ಅದು ಸೂರ್ಯಗ್ರಹಣ ಆದರೂ ಸರಿ, ಚಂದ್ರಗ್ರಹಣ ಆದರೂ ಸರಿ, ಈ ಒಂದು ಗ್ರಹಣಗಳಿಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತೀವಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ನೋಡ್ರಿ, ವರ್ಷದ ಎರಡನೇ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ದಿವಸ ನಡಿತೈತಿ ಹಾಗೂ ಭಾರತದೊಳಗೆ ಗೋಚರಿಸುವಂಥ ಗ್ರಹಣ ಇದು. ಈ ಚಂದ್ರಗ್ರಹಣವನ್ನು ಪೂರ್ಣ ಚಂದ್ರಗ್ರಹಣ ಅಥವಾ ಖಗ್ರಾಸ ಚಂದ್ರಗ್ರಹಣ ಅಂತ ಕರೀತಾರೆ. ಈ ಚಂದ್ರಗ್ರಹಣಕ್ಕೆ ಸಂಬಂಧಿಸಿದಂಥ ಪ್ರಮುಖ ವಿಚಾರಗಳು ಈ ಥರ ಇದಾವೆ ನೋಡ್ರಿ. ಏನಪ್ಪ ಅಂದ್ರೆ ದೇವರ ಕೋಣೆಯನ್ನು ಶುದ್ಧೀಕರಣ ಮಾಡೋದು. ಧಾರ್ಮಿಕ ಗ್ರಂಥಗಳ ಪ್ರಕಾರ ನೋಡ್ರಿ, ಗ್ರಹಣದ ಅವಧಿಯೊಳಗೆ ನಕಾರಾತ್ಮಕ ಶಕ್ತಿಯ ಪ್ರಸರಣ ತುಂಬ ಹೆಚ್ಚಾಗಿರ್ತೈತಿ. ಈ ಕಾರಣಕ್ಕಾಗಿ ಚಂದ್ರಗ್ರಹಣದ ಸಮಯದೊಳಗೆ ದೇವಾಲಯದ ಬಾಗಿಲನ್ನು ಕೂಡ ಮುಚ್ತಾರೆ. ಮತ್ತು ಗ್ರಹಣ ಮುಗಿದ ನಂತರ ದೇವಾಲಯನ ಅಥವಾ ಮನೆಯೊಳಗಿರುವಂಥ ದೇವರ ಕೋಣೆಯ ಬಾಗಿಲನ್ನು ತೆರೆದು ಆಮೇಲೆ ಗಂಗಾ ಜಲವನ್ನು ಸಿಂಪಡಿಸಿ ಶುದ್ಧೀಕರಣವನ್ನು ಮಾಡಲಾಗುತ್ತೆ ನೋಡ್ರಿ. ಆಮೇಲೆ ಬಳಿಕ ದೇವರ ವಿಗ್ರಹಗಳಿಗೆ ತೊಳೆದ ಅಭಿಷೇಕವನ್ನು ಮಾಡಿ ಆ ಮೂಲಕ ದೇವರ ವಿಗ್ರಹವನ್ನು ಕೂಡ ಶುದ್ಧಿ ಮಾಡಬೇಕಾಗತ್ತೆ. ಗರ್ಭಿಣಿಯರು ನೋಡ್ರಿ ಈ ತಪ್ಪುಗಳನ್ನು ಮಾಡಬಾರ್ದು. ಏನಪ್ಪ ಅಂತಂದರೆ ಗ್ರಹಣದ ಸಮಯದಲ್ಲಿ ವಿಶೇಷವಾಗಿ ಜಾಗರೂಕರಾಗಿರಬೇಕು. ಮತ್ತು ಗ್ರಹಣದ ಸಮಯದೊಳಗೆ ಅವರು ಆದಷ್ಟು ಮನೆ ಒಳಗೇನೆ ಇರಬೇಕು, ಹೊರಗೆ ಹೋಗಬಾರ್ದು. ಚಂದ್ರಗ್ರಹಣ ರಾತ್ರಿ ಸಮಯದೊಳಗೆ ನಡೆಯೋದ್ರಿಂದ ಇದ್ರ ಬಗ್ಗೆ ಚಿಂತಿಸುವಂಥ ಅಗತ್ಯ ಇಲ್ಲ ನೋಡ್ರಿ. ಗ್ರಹಣವನ್ನು ಗರ್ಭಿಣಿ ಮಹಿಳೆಯರು ನೋಡಬಾರ್ದು. ಈ ಸಮಯದೊಳಗೆ ಅವರು ಚೂಪಾದ ವಸ್ತುಗಳಿಂದ ದೂರ ಇರೋದು ಒಳ್ಳೆಯದು. ರಾತ್ರಿ ಆಗಿರೋದ್ರಿಂದ ಅಂಥ ಒಂದು ನೆಸೆಸಿಟಿ ಏನಿರೋದಿಲ್ಲ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ದೇವರ ಕೋಣೆಯ ವಿಚಾರದೊಳಗೆ ಕೆಲವೊಂದು ನಾವು ಗಮನದಲ್ಲಿಟ್ಕೋಬೇಕು. ಏನಂತಂದ್ರೆ ಚಂದ್ರಗ್ರಹಣ ಸಂಭವಿಸಿದ ಸಮಯದಲ್ಲಿ ನಾವು ಯಾವ ರೀತಿ ಯಾವುದಾದ್ರೂ ಪೂಜೆ ಪುನಸ್ಕಾರ ಮಾಡೋದಿಲ್ಲ. ಆದಮೇಲೆ ಏಕೆಂದರೆ ಈ ಅವಧಿಯೊಳಗೆ ಏನಂದ್ರೆ ನಕಾರಾತ್ಮಕ ಶಕ್ತಿ ಪರಿಣಾಮ ತುಂಬಾ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಸಮಯದೊಳಗೆ ನೋಡ್ರಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸೋದು ಶುಭ ಅಂತ ಪರಿಗಣಿಸ್ತಾರೆ. ಮತ್ತು ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಯ ಪ್ರಸರಣ ಕೊನೆಗೊಳ್ಳುತ್ತೆ. ಮತ್ತು ಗ್ರಹಣದ ಸಮಯದೊಳಗೆ ವಿಶೇಷವಾಗಿ ದೇವರ ಕೋಣೆಯ ಬಾಗಿಲುಗಳನ್ನು ಕೂಡ ಮುಚ್ಚಬೇಕು. ಈ ಸಮಯದೊಳಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಬಾರ್ದು ಮತ್ತು ಯಾವುದೇ ತಾಮಸಿಕ ವಸ್ತುವಿನ ಸೇವನೆಯನ್ನು ಕೂಡ ಮಾಡಬಾರ್ದು ನೋಡ್ರಿ.
ಇದಿಷ್ಟು ಗ್ರಹಣದ ಟೈಮಲ್ಲಿ. ಗ್ರಹಣ ಆದಮೇಲೆ ಏನು ಮಾಡಬೇಕು ಅಂತ ನೋಡೋದಾದರೆ, ಗ್ರಹಣದ ನಂತರ ಏನು ಕೆಲಸ ಮಾಡಬೇಕು ಅಂದರೆ, ಗ್ರಹಣ ಮುಗಿದ ನಂತರ ಸ್ನಾನ ಮಾಡೋದು ಮತ್ತು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸೋದು ಅಗತ್ಯ ಅಂತ ಪರಿಗಣಿಸ್ತಾರೆ ನೋಡಿರಿ. ಗಂಗಾಜಲವಿರುವ ನೀರಿನಿಂದ ಸ್ನಾನ ಮಾಡಿ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಇದರೊಂದಿಗೆ ನೋಡಿರಿ, ಬಡವರಿಗೆ ನಿರ್ಗತಿಕರಿಗೆ ದಾನವನ್ನು ಮಾಡಬೇಕು ನೋಡಿರಿ, ಅದು ಶ್ರೇಷ್ಠ. ಮತ್ತು ದೇವರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಬೇಕು. ಹೀಗೆ ಮಾಡೋದ್ರಿಂದ ಗ್ರಹಣದ ದುಷ್ಪರಿಣಾಮಗಳಿಂದ ನಮಗೆ ಪರಿಹಾರ ಸಿಗುತ್ತೆ ಅಂತ ಒಂದು ನಂಬಿಕೆ ನೋಡಿರಿ. ಮತ್ತು ಈ ದಿನ ನೋಡಿರಿ, ಯಾವುದೇ ಶುಭ ಕಾರ್ಯ ಮತ್ತು ಪೂಜೆಯನ್ನು ಮಾಡಬಾರ್ದು. ಸೆಪ್ಟೆಂಬರ್ ಏಳು ಭಾನುವಾರ ನಡೆಯಲಿರುವ ಚಂದ್ರಗ್ರಹಣ ನೋಡಿರಿ, ವರ್ಷದ ಕೊನೆಯ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಈ ವರ್ಷದ ಪಿತೃಪಕ್ಷದೊಂದಿಗೆ ಸಂಬಂಧವನ್ನು ಹೊಂದಿರ್ತದೆ. ಹೀಗಾಗಿ ಯಾವುದೇ ಒಂದು ಕಾರ್ಯಗಳನ್ನು ಮಾಡುವಂಗಿಲ್ಲ. ಇದು ರಾತ್ರಿಯಲ್ಲಿ ಆಕಾಶದ ಮೇಲೆ ಪರಿಣಾಮ ಬೀರೋದಲ್ಲದೆ ಆತ್ಮದ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಹಾಗಾಗಿ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ನಡೆಯುವ ಈ ಚಂದ್ರಗ್ರಹಣ ನೂರು ವರ್ಷಗಳಿಗೊಮ್ಮೆ ಬರುತ್ತೆ. ಮತ್ತು ಇದು ಎರಡು ಸಾವಿರದ ಇಪ್ಪತ್ತೈದರ ಪೂರ್ಣ ಚಂದ್ರಗ್ರಹಣ ಸಮಯದಲ್ಲಿ ನಾವು ಯಾವುದೇ ಶುಭ ಕಾರ್ಯವನ್ನು ಮಾಡಬಾರ್ದು, ಮತ್ತು ಯಾವುದೇ ರೀತಿಯಾದ ಪೂಜೆಯನ್ನು ಕೂಡ ಮಾಡಬಾರ್ದು ನೋಡಿರಿ. ಇದಿಷ್ಟು ಚಂದ್ರಗ್ರಹಣದ ಒಂದು ಮಾಹಿತಿ. ಕೆಲವೊಂದು ಈ ಥರ ನೀವು ಫಾಲೋ ಅಪ್ ಮಾಡಿದ್ರೆ ಒಳ್ಳೇದು ನೋಡಿರಿ. ಮತ್ತು ಗೊತ್ತಿದ್ರೂ ಸರಿ, ಗೊತ್ತಿಲ್ಲ ಅನ್ನೋರು ನೋಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.